ನಮಸ್ಕಾರ ರೀ ಎಲ್ಲರಿಗೂ, Javari Utaಕ್ಕೆ ಸ್ವಾಗತ. ನಾ ಇವತ್ತು ಮಾಡಕತ್ತೀನಿ ರೀ ಚಿಕನ್ ಬಿರಿಯಾನಿ. ಈಗ ಅದಕ್ಕೆ 1 kg chicken ತೊಗೊಂಡೀನಿ ರೀ. ಅದ್ರೊಳಗೆ ಗರಂ ಮಸಾಲ, ಆಮೇಲೆ ಚಿಕನ್ ಮಸಾಲ, ಉಪ್ಪು, ಖಾರ ಮತ್ತು ಮೊಸರು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹೀಗೆಲ್ಲ ಹಾಕಿ ಗಾಣದೆಣ್ಣೆ ಒಂದೆರಡು ಚಮಚ ಹಾಕಿ ಎಲ್ಲ ಚಂದಂಗೆ ತಿರ್ವ್ಯಾಡಕತ್ತೀನಿ ರೀ. ಒಂದು ಜೀವ ಆಗುವಂಗೆ ತಿರ್ವ್ಯಾಡಿ ಮ್ಯಾಗ ಮ್ಯಾರಿನೇಟ್ ಮಾಡಿ ಇಟ್ಟಿನಿ ರೀ. ಇಂಡಿಯನ್ ಗೇಟ್ ಅಕ್ಕಿ ತೊಗೊಳಕತ್ತೀನಿ ರೀ. ನಾ ಭಾಳ ಮಾಡಕತ್ತಿಲ್ಲ ರೀ, ಒಂದು ಪಾವು kg ಅಷ್ಟೇ ಮಾಡಕತ್ತೀನಿ ಬಿರಿಯಾನಿ. ಆ ಅಕ್ಕಿ ಏನು ಮಾಡೇನಪ್ಪ ಅಂತಂದ್ರೆ ಸ್ವಚ್ಛಂಗೆ ಒಂದು 2-3 ಸರಿ ತೊಳ್ಕೊಂಡು ನೆನೆ ಇಟ್ಟೇನಿ ರೀ. ಮತ್ತು 1 kg ಯಾಕೆ ಚಿಕನ್ ತರಿಸಿರಿ ಅಂತೀರೇನು? ಒಂದು ಅರ್ಧ kg ಸುಕ್ಕ ಮಾಡ್ತೀನಿ ರೀ, ಒಂದು ಪಾವು kg ಸಾರು ಮಾಡ್ತೀನಿ, ಮತ್ತು ಒಂದು ಪಾವು kg ಒಳಗೆ ಬಿರಿಯಾನಿ ಮಾಡ್ತೀನಿ ರೀ. ಎಷ್ಟು kg ಅಕ್ಕಿ ಹಾಕಿರ್ತೀವಿ ನೋಡಿರಿ, ಅಷ್ಟು kg ನಾವು ಚಿಕನ್ ಹಾಕಿದ್ರೆ ಬಿರಿಯಾನಿ ಭಾರಿ ಆಗ್ತೈತೆ ರೀ. ಅದಕ್ಕೆ ಪಾವು ಕಿಲೋ ಉಳ್ಳಾಗಡ್ಡಿ ಹುರ್ಕೊಂಡು ಈಗ 2 ಚಮಚ ಎಣ್ಣೆ ಹಾಕಿ ಅದನ್ನು ಹುರ್ಕೊಳಕತ್ತೀನಿ ರೀ. ಇದು ಗೋಲ್ಡನ್ ಕಲರ್ ಬರುವಷ್ಟು ನಾವೇನು ಮಾಡ್ಕೊಳ್ಳೋದ್ರಿ, ಹುರ್ಕೊಳ್ಳೋದ್ರಿ. ಎಕ್ದಮ್ ಕುರ್ಕುರು ಆಗ್ಬೇಕು ನೋಡ್ರಿ ಅದು ಆ ಲೆವೆಲ್ನಾಗ. ಅಂದ್ರೆ ಅದು ಬಿರಿಯಾನಿಯಾಗ ಒಂಥರ ಟೇಸ್ಟ್ ಚಂದ ಅನ್ನಿಸ್ತೈತೆ ರೀ. ಎಣ್ಣೆಯಾಗ ಫ್ರೈ ಮಾಡಿ ತೆಗಿತೀವ್ರಲ್ಲ, ಹಂಗೆ ತೆಗೆದೀವ್ರಿ ಕೆಂಪು. ಈಗ ಅಕ್ಕಿ ಏನು ನಾನು ನೆನೆ ಇಟ್ಟೀನಿ ನೋಡ್ರಿ, ಅದನ್ನು ಈ ಹಸಿಮೆಣ್ಸಿನ್ಕಾಯಿ ಒಂದೆರಡು, ಲವಂಗ, ದಾಲ್ಚಿನ್ನಿ ಎರಡೆರಡು ಹಾಕೀನಿ ರೀ. ಬೇರೆದವ್ರಾದ್ರೆ ಅದಕ್ಕೆ ಒಂದು ಸ್ವಲ್ಪ ಈ ಚಕ್ರ ಇರ್ತೈತೆ ನೋಡ್ರಿ, ಅಂಥದ್ದು ಮಸಾಲೆ, ದಾಲ್ಚಿನ್ನಿ ಹೀಗೆಲ್ಲ ಹಾಕ್ತಾರೆ ರೀ. ಆಮೇಲೆ ಏಲಕ್ಕಿ ಅದು ಹಾಕ್ತಾರೆ ರೀ. ನಾ ಹಾಕಿಲ್ಲ ರೀ, ಬಾಯಾಗ ಸುಮ್ಮನೆ ಸೈಡಿಗೆ ತೆಗೆದು ತೆಗ್ದು ಇಡೋ ತಾಟ್ನ್ಯಾಗ ಸುಮ್ಮ ಮಸಾಲೆ ಪತ್ತಿ ಅಷ್ಟು ಹಾಕೀನಿ. ಮತ್ತು ಮಾರ್ಕೆಟ್ನ್ಯಾಗ ಈ ಬಾಸ್ಮತಿ ಎಲೆ ಸಿಗ್ತೈತೆ ರೀ, ಅದನ್ನೂ ಹಾಕ್ರಿ ಇದ್ರೆ ಇನ್ನು ಭಾರಿ ಸ್ಮೆಲ್ ಬರ್ತೈತಿ. ಇನ್ನು ಇದಕ್ಕೆ ಅದೇನು ಎಣ್ಣೆ ಕರ್ದದ್ದು ಉಳ್ದೈತೆ ನೋಡ್ರಿ, ಅದನ್ನ ಹಾಕಾಕತ್ತೀನಿ ರೀ, ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಅದ್ರಾಗ ಚಿಕನ್ ಎಲ್ಲ ಹಾಕಾಕತ್ತೀನಿ ಮ್ಯಾರಿನೇಟ್ ಮಾಡಿದ್ದು. ಆಮೇಲೆ ಅದೇನು ಹುರ್ಕೊಂಡದ್ದು ಉಳ್ಳಾಗಡ್ಡಿ ಇತ್ತಲ್ಲ ರೀ, ಉಳ್ಳಾಗಡ್ಡಿ ಹಾಕೀನಿ. ತಿರ್ವ್ಯಾಡಿ ಅದಕ್ಕೆ ಅಕ್ಕಿ ಹಾಕಿ ಮ್ಯಾಗ ಕುಕ್ಕರ್ ಹೊಡೆದು ಮುಚ್ಚಿ 3 ಸೀಟಿ ಹಾಕ್ಸೀನಿ ರೀ. ಈಗ ನಮ್ಮದು ಬಿರಿಯಾನಿ ತಯಾರಾತ್ರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಈಗ ಸುಕ್ಕ ಮಾಡೋನು ಬರ್ರಿ. ಈಗ ಪ್ಯಾನ್ ಕಾಯ್ದು ಐತ್ರಿ, 2 ಚಮಚ 3 ಚಮಚ ಎಣ್ಣೆ ಹಾಕೀನಿ ರೀ. ಅದ್ರಾಗ ಸಣ್ಣಂಗೆ ಕಟ್ ಮಾಡ್ಕೊಂಡದ್ದು ಉಳ್ಳಾಗಡ್ಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಚಂದಂಗೆ ಹುರ್ಕೋಬೇಕ್ರಿ, ಕೆಂಪಾಗುತ್ತನ ಹುರ್ಕೊಳ್ಳೋದ್ರಿ ಇದನ್ನು. ಇದೇ ಹುರ್ಕೊಂಡಂಗಲ್ರಿ. ಈಗ ಒಂದು ಸ್ವಲ್ಪ ಕೆಂಪಾಗ್ಬೇಕು ಅಷ್ಟೆ. ಅದಕ್ಕೆ ಉಪ್ಪು ಹಾಕೀನಿ ರೀ. ಯಾಕೆ ಹಾಕೀನಪ್ಪ ಅಂತಂದ್ರೆ ಲಗುನ ಕೆಂಪಾಗ್ತಾವು, ಲಗುನ ಹುರಿತಾವು ಅಂಥೇಳಿ, ಬೇಗ ಬೇಗನೆ ಹುರಿತೈತಿ ಅಂತ. ಇದೇಗ ಮ್ಯಾರಿನೇಟ್ ಮಾಡಿ ಇಟ್ಟೀನಿ ನೋಡ್ರಿ ಅದೇ ಚಿಕನ. ಈಗ ಟೊಮ್ಯಾಟೊ ಹಾಕೀನಿ ರೀ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ಪೂನ್ 2 ಸ್ಪೂನ್ ಹಾಕೀನಿ ರೀ. ಆಮೇಲೆ ಮಾರ್ಕೆಟ್ನ್ಯಾಗ ಒಂದು ಪುಡಿ ಮಸಾಲೆ ಅದು ಸಿಗ್ತೈತೆ ರೀ, ಅದು ತೊಗೊಂಡ್ಬಂದು ಇಟ್ಕೋರಿ. ಯಾವಾಗಲೂ ಸುಕ್ಕಕ್ಕೆ ಸಾರಿಗೆ ಅದು ಚಲೋ ಅನ್ನಿಸ್ತೈತೆ ಒಂದು ಸ್ವಲ್ಪ. ಅದೊಂದು ಸ್ಪೂನ್ ಹಾಕಾಕತ್ತೀನಿ ರೀ ಅದಕ್ಕೆ. ಎಷ್ಟು ಚಂದ ಎಣ್ಣೆ ಬಿಡಾಕತ್ತೈತೆ ನೋಡ್ರಿ ಸೈಡಿಗೆ. ಉಳ್ಳಾಗಡ್ಡಿ ಎಲ್ಲ ಆಗೈತೆ ನೋಡ್ರಿ, ಟೊಮ್ಯಾಟೊ ಒಂದು ಜೀವ ಆಗೈತಿ. ಈಗ ಪುಡಿ ಮಸಾಲೆ ಹಾಕಿ ಒಂದು ಸ್ಪೂನ್ ಖಾರ ಹಾಕೀನಿ. ಯಾಕಂತಂದ್ರೆ ಇದೇ ಸ್ವಲ್ಪ ಹಾಕೀನಿ, ಇದು ಸುಕ್ಕ ಅನ್ನಂತಲೇ ಮತ್ತೊಂದು ಸ್ವಲ್ಪ ಏನು ಮಾಡಿನಪ್ಪ ಅಂತಂದ್ರೆ ಮತ್ತೊಂದು ಸ್ಪೂನ್ ಆಗುವಷ್ಟು ಖಾರ ಹಾಕಿ ತಿರುವಾಡ್ನಿ. ಇದು ಹಂಗೆ ಮ್ಯಾಗ ಮುಚ್ಚಿಟ್ರೆ ನೀರು ಬಿಡ್ತೈತಿ, ಸಣ್ಣ ಇಟ್ಟು ಕುದಿಸಿದ್ರೆ ನಡಿತೈತಿ ರೀ ಪೂರಾ. ಅಂದ್ರೆ ಫುಲ್ ಏನಪ್ಪ ಅಂತಂದ್ರೆ ಸುಕ್ಕ ಆಗಿಬಿಡ್ತೈತಿ. ನಿಮ್ಗೊಂದು ಸ್ವಲ್ಪ ಜನ ಬಂದಾರಪ್ಪ ಅಂತಂದ್ರೆ ಒಂದು ಗ್ಲಾಸ್ 2 ಗ್ಲಾಸ ಆ ಬೋಗಣಿ ತೊಳೆದು ಹಾಕಿದ್ರಿ ಅಂತಂದ್ರೆ ಅದು ಚಲೋ ಅನ್ನಿಸ್ತದ ರೀ. ಈಗ ಕುದೀಲಿ ಅಂಥೇಳಿ ನಾ ಏನು ಮಾಡೀನಪ್ಪ ಅಂತಂದ್ರೆ ಸ್ವಲ್ಪ ಬೋಗಣಿ ತೊಳೆದು ನೀರು ಹಾಕೀನಿ ರೀ. ಈಗ ನೋಡಿ ಎಷ್ಟು ಚಂದ ಕಲರ್ ಬಂದೈತಿ. ಇದಕ್ಕೂ ಸಹಿತ ನೀವು ಕೊತ್ತಂಬರಿ ಅದು ಹಾಕ್ರಿ. ಎಷ್ಟು ಕೊತ್ತಂಬರಿ ಹಾಕ್ತೀರಿ ಅಷ್ಟು ಚಂದ ಸ್ಮೆಲ್ ಹೇಳ್ತೈತಿ. ಈ ನಮ್ಮ ಮನ್ಯಾಗ ಕೊತ್ತಂಬರಿ ಖಾಲಿ ಆಗೈತೆ ರೀ, ತರೋರು ಯಾರು ಇದ್ದಿದ್ದಿಲ್ಲ, ಹಾಗಾಗಿ ಅದನ್ನ ಹಂಗೆ ಮಾಡೀನಿ ರೀ, ಸ್ಕಿಪ್ ಮಾಡೀನಿ. ಎಷ್ಟು ಚಂದ ಕುದಿಯಾಕತ್ತೈತಿ ನೋಡಿರಿ. ತಿನ್ನಕ್ಕೆ ಭಾರಿ ಟೇಸ್ಟ್ ಅನ್ನಿಸ್ತೈತೆ ರೀ ಚಪಾತಿ ರೊಟ್ಟಿ ಜೋಡಿ ತಿನ್ನಕ್ಕೆ. ಮತ್ತು ಯಾವಾಗಲೂ ಒಂದು ಚಪಾತಿ ರೊಟ್ಟಿ ತಿಂದ ಬಳಿಕನ ಬಿರಿಯಾನಿ ತಿನ್ನೋದ್ರಲ್ಲ. ಹಂಗೆ ಬರೀ ಬಿರಿಯಾನಿ ಅಂತಂದ್ರೆ ಮತ್ತು ತಾಸ್ನ್ಯಾಗ ಅಂದ್ರೆ ಹಸು ಆಗ್ತೈತಿ. ಅದಕ್ಕೆ ನೋಡ್ರಿ ಎಷ್ಟು ಭಾರಿ ಆಯ್ತು, ತಿರುಗಾಡ್ತೀನಿ ಅದನ್ನು. ಸಂಡೇ ಒನ್ ಡೇ ಸ್ಪೆಷಲ್ ಅಡಿಗೆ ಇಲ್ಲ ಅಂತಂದ್ರೆ ನಾನ್ ವೆಜ್ ಪ್ರಿಯರಿಗೆ ನಡೆಯಂಗಿಲ್ಲ ನೋಡ್ರಿ. ಈಗ ಸುಕ್ಕ ಚಪಾತಿ ರೆಡಿ ಆಯ್ತು ರೀ, ಊಟ ಮಾಡಿರಿ.